Hello friends, welcome to my channel S K Garden Tips. ನಾನು ಸುಮತಿ. ಇವತ್ತಿನ ನಮ್ಮ ವೀಡಿಯೋದಲ್ಲಿ ನನ್ನ ಫ್ರೆಂಡ್ ಒಬ್ಬರ terrace garden tour ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ ಇವ್ರ ಗಿಡಗಳನ್ನಂತೂ. ಅಂದರೆ ಹಣ್ಣಿನ ಗಿಡಗಳಾಗಲಿ, ಹೂವಿನ ಗಿಡಗಳಾಗಲಿ, ತರಕಾರಿ ಗಿಡಗಳಾಗಲಿ ಕಮ್ ತುಂಬ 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 ಬೆಳೆಸಿದ್ದಾರೆ. ಅದೆಲ್ಲದನ್ನು ನಿಮ್ಮನ್ನು ನಾನು ತೋರಿಸ್ತೀನಿ. ಎಲ್ಲ ನೋಡಿಬಿಟ್ಟು ನಿಮ್ಗೆ ಏನು ಅನಿಸ್ತಂತ ನಂಗೆ ಕಾಮೆಂಟಲ್ಲಿ ಹೇಳಿ. ನಿಮ್ಗೆ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಕೊಡಿ. ಇವ್ರ ಹತ್ರ ಅಂತೂ ತುಂಬ ಹಣ್ಣಿನ ಗಿಡಗಳಿದೆ, ಒಂದೊಂದೇ ನಾವು ನೋಡ್ತಾ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ದಾಳಿಂಬೆ ಗಿಡ. ನೋಡಿದ್ರೆ ಎಷ್ಟೊಂದು ಕಾ ಹಣ್ಣು ಕಾಯಾಗಿದೆ ನೋಡಿ, ಫುಲ್ಲು. ಈ ಥರ ಬೆಳೆಸೋಕ್ಕೆ ತುಂಬ ಜನ ಕನಸು ಕಾಣ್ತಾ ಇರ್ತಾರೆ. ಹಿಂದ್ಗಡೆ ನೋಡಿ, ಇದು ಬೋನ್ ಸೆಟ್ಟರ್ ಅಂತಾರೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಏನಂತಾರೋ ಗೊತ್ತಿಲ್ಲ ನನಗೆ. ನಿಮ್ಗೆ ಅದು ಹೆಸರು ಗೊತ್ತಾದರೆ ನನಗೊಂದು ಸರ್ತಿ ಕಾಮೆಂಟಲ್ಲಿ ಹೇಳಿ. ಆಮೇಲೆ ನೋಡಿ, ಇದು ಪೇರ್ಲೆ ಗಿಡ. ಪೇರ್ಲೆ ಗಿಡ ನೋಡಿದರೆ ಎಷ್ಟು ಚೆನ್ನಾಗಿ ಬುಷಿಯಾಗಿ ಬೆಳ್ಕೊಂಡಿದೆ. ಇದಕ್ಕೆ ರೀಸನ್ ಏನಂದರೆ, ನಾವು ಆವಾಗವಾಗ ಪ್ರೂನ್ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿ ಬುಷಿಯಾಗಿ ಬೆಳೆಯುತ್ತೆ. ಇಲ್ಲ ಅಂತೇಳಿದರೆ ಸ್ಟ್ರೈಟ್ ಕೊಂಬೆ ಹೋಗ್ತಾ ಇರುತ್ತೆ, ನಮ್ಗೆ ಕಮ್ಮಿ ಕಾಯಿಗಳು ಬರುತ್ತೆ. Pruning important. ಇದು ಡ್ರ್ಯಾಗನ್ ಫ್ರೂಟು. ಡ್ರ್ಯಾಗನ್ ಫ್ರೂಟು ಹೊಸ್ದಾಗಿ ನೆಟ್ಟಿದ್ದಾರೆ ಅಷ್ಟೇ, ಆದರೂ ಹೂವಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಆಮೇಲೆ ಈ ಕೆಲವುದೊಂದು ಕೆಲವುದು ಹಣ್ಣಿನ ಗಿಡಗಳನ್ನೆಲ್ಲ ನಾವು ದೊಡ್ಡ ದೊಡ್ಡ ಡ್ರಮ್ಮಲ್ಲಿ ನೋಡ್ಬೋದು. ಹಾಗೆ ಕೆಲವು ಗಿಡಗಳನ್ನ ಸಣ್ಣ ಸಣ್ಣ ಪಾಟಲ್ಲಿ ಕೂಡ ನೋಟಿ ನೆಟ್ಟಿದ್ದಾರೆ. ನೀವು ನಾನು ಹೇಳ್ತಾ ಇರೋದು ಕೇಳಿದ್ದೆ ಕೇಳ್ತಾ ಇರೋದೇ ಅಲ್ಲದೆ ಒಂದೊಂದೇ ನೋಡ್ತಾ ಇರಿ, ಆವಾಗ ನಿಮ್ಗೆ ಅದ್ರ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಕೆಲವು ಗಿಡಗಳ ಹೆಸರು ಹೇಳೋಕ್ಕೆ ನನಗೂ ಕೂಡ ಅದು ಹೆಸರು ಒಂದೊಂದು ಸರ್ತಿ ಕನ್ಫ್ಯೂಸ್ ಆಗ್ತಾ ಇರ್ತೀನಿ. ನೀವು ನೋಡಿಬಿಟ್ಟು ಅರ್ಥ ಮಾಡ್ಕೊಳ್ಳಿ, ಆಯಿತಾ? ಸರಿ, ಇದು ನೋಡಿ, ಇವೆಲ್ಲ ಕಂಪ್ಲೀಟಾಗಿ ಹಣ್ಣಿನ ಗಿಡಗಳೇ ಇದೆ. ಈ ಹಣ್ಣಿನ ಗಿಡಗಳನ್ನ ನೋಡಿ ಅವ್ರು ಯಾವುದ್ರಲ್ಲಿ ನೆಟ್ಟಿದ್ದಾರೆ ನೋಡಿದರೆ ನೀವು, ಡ್ರಮ್ಮಲ್ಲಿ ನೆಟ್ಟಿದ್ದಾರೆ. ಡ್ರಮ್ಮಲ್ಲಿ ನೆಡೋದ್ರಿಂದ ಫುಲ್ಲಾಗಿ ನಮಗೆ ಕಾಯಿ ಬರುತ್ತೆ, ಅಂದರೆ ಟೆರೆಸ್ ಮೇಲೆ. ಇದು ನೋಡಿ, ಇದು ಅಡೇನಿಯಮ್ಮು. ಅಡೇನಿಯಮ್ ಕೂಡ ತುಂಬ ಚೆನ್ನಾಗಿ ಬೆಳೆದಿದೆ. ಆಮೇಲೆ ಇದು ಕ್ಯಾಕ್ಟಸ್. ಮತ್ತು ಇಲ್ಲಿ ನೋಡಿ ದಾಸವಾಳಗಳೆಲ್ಲ, ಇದೆಲ್ಲ ಪಾಟಲ್ಲಿ ನೆಟ್ಟಿದ್ದಾರೆ ನೋಡಿ, ಎಷ್ಟು ಬುಷಿಯಾಗಿ ಬೆಳ್ಕೊಂಡಿದೆ ನೋಡಿ. ಆಮೇಲೆ ನೀವು ಮುಖ್ಯವಾಗಿ ತೋರಿಸ್ಬೇಕಾಗಿದ್ದು ಈ leafy ವೆಜಿಟೇಬಲ್, ಈ ತರಕ ಈ ತಮ್ಮ ಹಸಿರು ಸೊಪ್ಪುಗಳಿರುತ್ತಲ್ಲ, ಸೊಪ್ಪಿನ ಗಿಡಗಳನ್ನೆಲ್ಲ ನೋಡಿ ನೀವು ಹೇಗಿದೆ ನೋಡಿ. ಇದು ಪುದೀನ. ನಿಮಗೆ ಇಲ್ಲೊಂದು ವಿಶೇಷವಾಗಿ ನಿಮಗೆ ಮಳೆಗಾಲದಲ್ಲಿ ಹೇಗೆ ಕಾಪಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಟಿಪ್ ಕೂಡ ಕೊಟ್ಟಿದ್ದಾರೆ. ತೋರಿಸ್ತೀನಿ ನಿಮಗೆ, ಕೊಟ್ಟಿದ್ದಂದರೆ ತೋರಿಸ್ತೀನಿ ನಿಮಗೆ. ಇದು ನೋಡಿ, ಇದು ಪಾಲಕ್ ಅಂದ್ಕೊತೀನಿ, ಪಾಲಕ್ ಆರು ಇದು ಏನಂತೇಳಿದರೆ ಮೂಲಂಗಿ. ಇವೆಲ್ಲ ಮೆಣಸಿನ ಸಸಿಗಳನ್ನೆಲ್ಲ ರೆಡಿ ಮಾಡಿದ್ದಾರೆ. ಆಮೇಲೆ ಇದು ನೋಡಿ, ದೊಡ್ಡ ದೊಡ್ಡ ಟಬ್ಬಲ್ಲಿ ಅರಿಶಿನ ಹಾಕಿದ್ದಾರೆ. ವೇಸ್ಟ್ ಆಗಬಾರ್ದಂತ ಸಣ್ಣ ಸಣ್ಣ ಪಾಟಲ್ಲಿ ಹೇಗೆ ಹಾಕಿಟ್ಟಿದ್ದಾರೆ ನೋಡಿ. ಇದು ನಾವು ಗ್ರೀನ್ ಟೀಲಿ ಯೂಸ್ ಮಾಡ್ತೀವಲ್ಲ ಲೆಮನ್ ಗ್ರಾಸ್, ಅದದು. ಹಿಂದ್ಗಡೆ ಬೇರೆ ಹಣ್ಣಿನ ಗಿಡ ಇದೆ ನೋಡಿ. ಇದೊಂದು ಹಣ್ಣಿನ ಗಿಡ, ಇದು ಹೆಸರೇನೋ ನಂಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ದವ್ರು ನಂಗೆ ಹೇಳಿ ಕಾಮೆಂಟಲ್ಲಿ, ಆಯಿತಾ? ಆಮೇಲೆ ಹಿಂದ್ಗಡೆ ನೋಡಿ, ಇದು ಕಂಪೋಸ್ಟ್ ಮಾಡೋಕ್ಕೆ ಕಂಪೋಸ್ಟ್ ಕಂಬ ಅಂತಾರಲ್ಲ ನೋಡಿ, ಇದು ಮೂರು ಡಿಪಾರ್ಟ್ಮೆಂಟ್ ಇರುತ್ತೆ, ಅದರಲ್ಲಿ ನಾವು ಒಂದೊಂದನ್ನ ಹಾಕ್ಕೊಂಡಿರ್ಬೋದು. ಇದ್ರ ಬಗ್ಗೆ ನಾನು ಇನ್ನೊಂದು ವೀಡಿಯೋ ಮಾಡಿ ನಿಮ್ಗೆ ಹೇಳ್ತೀನಿ. ಇವ್ರ ಹತ್ರ ಸಿಕ್ಕಾಪಟ್ಟೆ ಸೇವಂತಿಗೆ ಗಿಡಗಳಿದೆ ಫ್ರೆಂಡ್ಸ್. ಇದು ಇವ್ರ ಹತ್ರ ಇಲ್ದಿದ್ದ ಕಲರ್ಸ್ ಅಂತೂ ಇಲ್ಲ, ತುಂಬ ಕಲರಲ್ಲಿದೆ ಇವ್ರ ಹತ್ರ. ತುಂಬ ಚೆನ್ನಾಗಿ ಅದು ಇರುತ್ತೆ. ನಾನು ಆಮೇಲೆ ನಿಮಗೆ ಫೋಟೋ ತೋರಿಸ್ತೀನಿ. ಇಲ್ಲಿ ನೋಡಿ ನುಗ್ಗೆ ಮರ ನೋಡಿದ್ರೆ, ಇದು ಪಾ ಟೆರೆಸ್ ಮೇಲೆ ಬೆಳೆಸಿದ ನುಗ್ಗೆ ಮರ. ಅದು ನೋಡಿದರೆ ಮಾತ್ರ ನಮಗೆಲ್ಲೋ ಕೆಳಗಡೆ ನೆಲದಲ್ಲಿ ಬೆಳೆದಿದೆಯೇನೋ ಅನ್ನೋಷ್ಟು ದೊಡ್ಡಕ್ಕಾಗಿದೆ ನೋಡಿ. ಅಲ್ಲಿ ನೋಡಿ ಬಾಳೆ ಮರ ನೋಡಿದ್ರೆ, ಬಾಳೆ ಮರ ಕೂಡ ಟಬ್ಬಲ್ಲೇ ಬೆಳೆಸಿದ್ದಾರೆ. ಅದಕ್ಕೆ ನಾನು ಹೇಳ್ತೀನಿ, ಟೆರೆಸ್ ಮೇಲೆ ಯಾವುದನ್ನು ಕೂಡ ನಾವು ಬೆಳೆಸ್ಬೋದು. ಆದರೆ ದೊಡ್ಡ ದೊಡ್ಡ ಮರಗಳಿಗೆ ಈ ಥರ ಡ್ರಮ್ ಇರುತ್ತಲ್ಲ, ಆ ಥರ ತೊಗೊಂಬಿಟ್ಟು ಮೇಲ್ಗಡೆ ಸ್ವಲ್ಪ ಕಟ್ ಮಾಡಿಬಿಟ್ಟು ಅದರಲ್ಲಿ ಮಣ್ಣು ಹಾಕಿ ನೆಟ್ಟರೆ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇದು ಅರಿಶಿನ, ಅರಿಶಿನ ಎಲ್ಲ ಅಗಲಗಲವಾಗಿದ್ದೆಲ್ಲ ಹಾಕಿದರೆ ನಮಗೆ ಜಾಸ್ತಿ ನಮಗೆ ಇಳುವರಿ ಸಿಕ್ಕುತ್ತೆ. ಇದು ಅದು ಕೂಡ ಡ್ರ್ಯಾಗನ್ ಫ್ರೂಟೇ ಆ ಕಡೆ ಇದ್ದಿದ್ದು. ಇಲ್ಲೆಲ್ಲ ಹಣ್ಣಿನ ಗಿಡ ನೋಡಿ. ಇದು ಏನಂತಾರೆ ಇದನ್ನ, ಬೇರ್ ಅಂತಾರೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಏನು ಹೆಸ್ರು ಹೇಳ್ತಾರೋ ನಂಗೆ ನೆನಪಾಗ್ತಾ ಇಲ್ಲ ಇದ್ರ ಹೆಸರು. ನೋಡಿ ಇದು ಎಷ್ಟು ಚೆನ್ನಾಗಿದೆ ನೋಡಿ. ಇವು ನಮಗೆ ಹೊರಗಡೆಯಿಂದ ತಗೊಂಡು ತಿಂದಷ್ಟು ಬರಲ್ವೇ ಏನೋ, ಅಂದರೆ ಅಷ್ಟಷ್ಟು ಕ್ವಾಂಟಿಟಿ ಬರಲ್ವೇನೋ. ಆದರೂ ನಾವು ಬೆಳೆಸಿದ್ದು ಅಂತೇಳಿದರೆ ಎಲ್ಲಾದರೆ ಸ್ವಲ್ಪ ರುಚಿ ಜಾಸ್ತಿ ಇರುತ್ತೆ. ಹೊರಗಡೆ ಎಲ್ಲ ಕೆಮಿಕಲ್ಸ್ ಹಾಕಿ ಬೆಳೆಸಿರ್ತಾರೆ. ಇಲ್ಲ ನಾವು ಬೆಳೆಸ್ಕೊಳ್ಳುವಾಗ ಕಂಪ್ಲೀಟಾಗಿ ಆರ್ಗಾನಿಕ್ ಬೆಳೆಸ್ತೀವಿ. ಇದು ನೋಡಿ, ಇದು ಲಿಂಬೆ ಗಿಡ ಎಷ್ಟು ದೊಡ್ಡಕ್ಕಿದೆ ನೋಡಿ, ಎಷ್ಟು ಕಾಯಿ ಆಗ್ತಾ ಇರತ್ತಂದರೆ ಇವರು ವರ್ಷಕ್ಕೆ ಒಂದು ಆರು ಏಳು ತಿಂಗಳು ತಗೊಳ್ಳೋದೇ ಬೇಡ ಅಂತ ಲಿಂಬೆಹಣ್ಣು ಅಷ್ಟು ಆಗ್ತಾ ಇರತ್ತೆ. ಅಂದರೆ ಈ ಲಿಂಬೆಹಣ್ಣಲ್ಲಿ ಒಂದು ಥರದ್ದು ಜಾತಿದು ಹೆಂಗೆ ಸಿಕ್ಕುತ್ತೆ ಅಂದರೆ, ಒಂದು ಕಡೆ ಹೂವು ಆಗ್ತಾ ಇರುತ್ತೆ, ಒಂದು ಕಡೆ ಕಾಯಿ ಆಗಿರುತ್ತೆ, ಒಂದು ಕಡೆ ಹಣ್ಣಾಗಿರುತ್ತೆ. ಅಂದರೆ three hundred sixty five days ಕೂಡ ನಮಗೆ ಲಿಂಬೆಹಣ್ಣು ಸಿಕ್ಕುವಂಥ ಗಿಡಗಳಿಗೆಲ್ಲ ಬ ನರ್ಸರಿ ಸಿಗ್ತಾಯಿದೆ. ಸ್ವಲ್ಪ ನರ್ಸರಿ ಸರ್ಚ್ ಮಾಡಿ ತಗೊಳ್ಳಿ, ನಿಮಗೆ ಒಂದು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡಲ್ಲಿ ಈ ಥರ ಲಿಂಬೆಗಳೆಲ್ಲ ಸಿಕ್ಕುತ್ತೆ ನಿಮಗೆ. ಬೇಕಾದಷ್ಟು ಜಾತಿ ಲಿಂಬೆಹಣ್ಣು ಲಿಂಬೆಹಣ್ಣಿನಲ್ಲಿ ಬಂದಿದೆ. ತುಂಬ ಜಾಸ್ತಿ ಕಾಯಿ ಕೊಡುವಂಥದ್ದು ಕೂಡ ಇದೆ. ಅಂದರೆ ಸ್ವಲ್ಪ ಸಣ್ಣ ಸಣ್ಣ ಸೈಜಿಂದು, ದೊಡ್ಡ ದೊಡ್ಡ ಸೈಜಿನ ಗಜನಿಂಬೆ ಅಂತಾರಲ್ಲ, ಆ ಥರದ್ದು ಕೂಡ ಇದೆ. ಇದು ನೋಡಿ, ಇದು ಮತ್ತು ಪುನಃ ಡ್ರ್ಯಾಗನ್ ಫ್ರೂಟೇ. ಡ್ರ್ಯಾಗನ್ ಫ್ರೂಟ್ ಮಾರ್ಕೆಟಲ್ಲಿ ನಮ್ಗೆ ಜಾಸ್ತಿ ರೇಟ್ ಇರುತ್ತೆ. ನಾವು ಬೆಳೆಸ್ಕೊಂಡಾಗ ನಮ್ಗೆ ವರ್ಷಕ್ಕೊಂದು ನಾಲ್ಕೈದು ಸಿಕ್ಕಿರೂ ಸಾಕಲ್ವ? ಅದರಲ್ಲಂತೂ ಚೆನ್ನಾಗಿ ಬೆಳೆದ್ರೆ ಜಾಸ್ತಿನೇ ಕಾ ಇದಾಗ್ತಾ ಇರುತ್ತೆ. ನನ್ನ ಹತ್ರ ಇದೆ, ನಾನು ನೆಟ್ಟಾಗ ನಿಮಗೆ ತೋರಿಸ್ತೀನಿ. ಇವೆಲ್ಲ ಕೆಳಗಡೆ ಇದೆ ಮಾವಿನ ಮರ. ಆಮೇಲೆ ಇದು ನೋಡಿ, ಇದು ಮತ್ತೆ ಪುನಃ ಟೆರೆಸ್ಗೆ ತೋರಿಸ್ತಾ ಇದೆ ನೋಡಿ. ಇದು ದಾಳಿಂಬೆಲಿ ಹೂವಿನ ದಾಳಿಂಬೆ ಅಂತಾರೆ. ಇದರಲ್ಲಿ ಕಾಯಿ ಆಗಲ್ಲ ಅಂತ, ಅದು ಬರೀ ಹೂವು ಮಾತ್ರ ತೆಗೆದ್ಬಿಟ್ಟು ದೇವ್ರಿಗೆ ಇಡ್ಬೋದು. ಇಲ್ಲೆಲ್ಲ ಕಂಪ್ಲೀಟಾಗಿ ಗುಲಾಬಿ ಗಿಡಗಳೇ ಇದೆ. ಈ ಗುಲಾಬಿ ಹೂವಂತೂ ಸಿಕ್ಕಾಪಟ್ಟೆ ಇದೆ. ನಾನೊಂದು ಶಾರ್ಟ್ಸ್ ಮಾಡಿದ ನೆನಪು ಈ ಗುಲಾಬಿ ಗಿಡದ್ದು ಇವರದ್ದು. ನನ್ಗೆ ಕಂಡ್ರೆ ನಾನು ಇನ್ನೊಂದು ಸರ್ತಿ ನಿಮಗೆ ಅದನ್ನ ಶ ಇದು ಮಾಡ್ತೀನಿ, ಶೇರ್ ಮಾಡ್ತೀನಿ ನಿಮಗೆ. ನೋಡಿ ಗುಲಾಬಿ ಗಿಡಗಳು ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲ ಪ್ರೂನ್ ಮಾಡಿದ್ದಾರೆ. ಇನ್ನೂ ಹೂವು ಆಗ್ತಾಯಿದೆ ಅಷ್ಟೇ. ಕೆಲವುದ್ರಲ್ಲಿ ಹೂವಾಗಿದೆ, ಕೆಲವುದ್ರಲ್ಲೆಲ್ಲ ಮೊಗ್ಗು ಬರ್ತಾಯಿದೆ. ನೀವು ಆ ಗಿಡಗಳು ಯಾವ ಥರ ಹೆಲ್ದಿಯಾಗಿದೆ, ಎಷ್ಟು ಆರೋಗ್ಯವಾಗಿದೆ ನೋಡ್ಬೋದು ನೋಡಿ, ಯಾವ ಥರ ಇದೆ ನೋಡಿ. ಎಲ್ಲ ಸ್ವಲ್ಪ ದೂರ ದೂರದಲ್ಲಿ ಸ್ಟ್ಯಾಂಡ್ ಮೇಲೆ ಇಟ್ಟಿದ್ದಾರೆ. ಸ್ಟ್ಯಾಂಡ್ ಇರೋದ್ರಿಂದ ನಮಗೆ ಗುಡ್ಸ್ ಕ್ಲೀನ್ ಮಾಡೋಕ್ಕೆ ಅನುಕೂಲ. ಇನ್ನೊಂದೇನೆಂದರೆ ನೀರೇನಾದ್ರು ಸೋರುತ್ತೇನೋ ಅಂತ ಹೆದರಿಕೆ ಇರಲ್ಲ ಸ್ಟ್ಯಾಂಡಲ್ಲಿ. ಅದೊಂದು ಮಾತ್ರ ನೀವು ಕೂಡ ಟೆರೆಸ್ ಬೆಳೆಸ್ಕೊಳ್ಳೋರು ಅದೊಂದು ನೋಡಿ. ಮತ್ತಲ್ಲೊಂದು ತುಳಸಿ ಇದೆ. ಹಾಗೆ ಇಲ್ಲೂ ಕೂಡ ಅಂದರೆ ಅವ್ರು ಒಂದು ಕಡೆ ಎಲ್ಲ ಹೂವಿನ ಗಿಡ ಬೆಳೆಸಿದ್ದಾರೆ, ಒಂದು ಕಡೆ ಎಲ್ಲ ಹಣ್ಣಿನ ಗಿಡ ಇದೆ. ದೊಡ್ಡ ಟೆರೆಸ್ ಇವರದ್ದು ನೋಡಿ. ಗುಲಾಬಿ ಕಲರ್ ಕಲರ್ ಗುಲಾಬಿ ಇದೆ, ತುಂಬ ಚೆನ್ನಾಗಿದೆ. ಸೇವಂತಿಗೆ ಅಂತೂ ಸಿಕ್ಕಾಪಟ್ಟೆ ಇದೆ, ಅದು ಕೂಡ ನಾನು ತೋರಿಸ್ತೀನಿ ನಿಮ್ಮ ಮುಂದೆ. ಸೇವಂತಿಗೆ ಗಿಡ ಕೂಡ ತೋರಿಸ್ತೀನಿ ನೋಡಿ. ಗುಲಾಬಿ ಎಲ್ಲ ಎಷ್ಟು ಥರದ, ಒಂದಾದರೂ ಅದಕ್ಕೆ ಕಾಯಿಲೆ ಬಂದಿದೆಯಾ ನೋಡಿ, ಎಷ್ಟು ಫ್ರೆಶ್ ಆಗಿ ಎಷ್ಟು ಚೆನ್ನಾಗಿದೆ. ಇವ್ರಿಗೆ ಗಿಡ ಅಂದರೆ ತುಂಬ ಇಷ್ಟ, ನಮಗಿಂತ ಜಾಸ್ತಿ ಇಷ್ಟ ಇವರಿಗೆ. ಇಂಥವನ್ನೆಲ್ಲ ನೋಡ್ಬೇ ಅಂದರೆ ಇವ್ರನ್ನೆಲ್ಲ ನೋಡಿಬಿಟ್ಟೆ ನಾನು ಟೆರೆಸನ್ನು ಸ್ಟಾರ್ಟ್ ಮಾಡಬೇಕಂತ ನನಗೆ ಒಂದು ಇನ್ಸ್ಪೈರ್ ಆಗಿದ್ದು. ಇದು ನೋಡಿ, ಇದು ದಾಸವಾಳ. ಹಾಗೆ ಕೆಲವೊಂದು ಸಣ್ಣ ಸಣ್ಣ ಗಿಡ ಇನ್ನೂ ರೆಡಿ ಆಗ್ತಾಯಿದೆ, ಅದು ಬೆಳೆದ್ರ ಮೇಲೆ ನೋಡೋಕ್ಕೆ ಇನ್ನೂ ಚೆಂದಾಗಿರುತ್ತೆ. ಇದು ನೋಡಿ, ಇದು ಅರಿಶಿನ ಇವಾಗಷ್ಟೇ ಬರ್ತಾಯಿದೆ. ಅರಿಶಿನ ಕೊಂಬ ನಿಮ್ಮ ಹತ್ರ ಏನಾದ್ರು ಇದ್ದರೆ ಈ ಟೈಮಲ್ಲಿ ನಿಮಗೆ ಬೆಳೆಸ್ಕೊಳ್ಳೋಕ್ಕೆ ಸೀಸನ್ ಇದು. ನಿಮ್ಮ ಹತ್ರ ಇದ್ದರೆ ನೀವು ನೆಟಿ, ಈಗ ನೆಟ್ಟರೆ ನಮಗೆ ಜನವರಿ ಫೆಬ್ರವರಿಲಿ ಅದನ್ನು ಹಾರ್ವೆಸ್ಟ್ ಮಾಡ್ಕೊಬೋದು. ನೋಡಿ, ಇಲ್ಲೂ ಕೂಡ ಕೆಲವೊಂದು ಹಣ್ಣಿನ ಗಿಡ ಇದೆ. ಹಣ್ಣಿನ ಗಿಡ ಕಂಪ್ಲೀಟಾಗಿ ಅವ್ರು ಡ್ರಮ್ಮಲ್ಲೇ ಬೆಳೆಸಿದ್ದಾರೆ. ತರಕಾರಿ ಕೂಡ ಅಂದರೆ ತರಕಾರಿ ಕೆಲವುದು ಬಳ್ಳಿಯ ತರಕಾರಿ ಇರುತ್ತೆ ನೋಡಿ, ಇಂಥದ್ದನ್ನು ನಾವು ದೊಡ್ಡ ದೊಡ್ಡ ಈ ಥರ ಪಾಟ್ ಈ ಥರ ಡ್ರಮ್ಮಲ್ಲಿ ನೆಟ್ಟರೆ ನಮಗೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಎಲ್ಲರಿಗೂ ಸಿಮೆಂಟ್ ತೊಟ್ಟಿ ಥರ ಕಟ್ಸ್ಕೊಳ್ಳೋಕೆ ಅನುಕೂಲ ಇರಲ್ಲಲ್ಲ, ಅಂಥವ್ರಿಗೆ ಹೇಳ್ತಾ ಇದ್ದೀನಿ ನಾನು. ನೋಡಿ, ಕೆಸ ಇದೆ. ಹಾಗೆ ಟೊಮೆಟೊಸ್ ನೋಡಿದರೆ ಆ ಕಡೆ ತರಕಾರಿ ಬುಟ್ಟಿ ಥರ ಎಲ್ಲ ಹಾಲು ಗೀಲೆಲ್ಲ ಮಾರ್ತಿರ್ತಾರೆ ನೋಡಿ, ಆ ಥರ ಇದು ಕಮ್ಮಿ ರೇಟಿಗೆ ಸಿಕ್ಕುತ್ತೆ ನಿಮಗೆ. ಅವರು ಸ್ವಲ್ಪ ಹಾಳಾಗಿದ್ದನ್ನು ಮಾರ್ತಾ ಇರ್ತಾರಲ್ಲ ಅಂತ ತೊಗೊಂಬಂದ್ಬಿಟ್ಟು ನೀವು ಬೆಳೆಸ್ಬೋದು ನೋಡಿ. ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ ನಾನು ನೋಡಿ. ಇದು ಈ ಹಾಲಿನ ಪ್ಯಾಕೆಟೆಲ್ಲ ಮಾರ್ತಿರ್ತಾರೆ ನೋಡಿ, ಇವು ಮಾರ್ಕೆಟಲ್ಲಿ ಕಮ್ಮಿ ರೇಟಿಗೆ ಸಿಕ್ಕುತ್ತೆ ನಿಮಗೆ, ತೊಗೊಬೋದು. ಇದು ನೋಡಿ, ಇದು ಬೋನ್ಸಾಯಿ ಮಾಡಿದ್ದಾರೆ. ನಿಮಗೆ ಮುಖ್ಯವಾಗಿ ಆವಾಗ ಹೇಳ್ತೇನಲ್ಲ ನಾನು, ಮಳೆ ಬಂದಾಗ ಈ ಸೊಪ್ಪಿನ ತ ಗಿಡಗಳನ್ನ ಹೇಗೆ ಬೆಳೆಸಬೇಕು ಅಂತ, ಅದನ್ನ ಹೇಗೆ ಕಾಪಾಡಬೇಕಂತ ಅದನ್ನು ತೋರಿಸ್ತೀನಿ ನಾನು ನಿಮಗೆ ಹೇಗೆ ಮಾಡಿದ್ದಾರೆ ಅಂತ. ತುಂಬ ಚೆನ್ನಾಗಿ ಒಳ್ಳೆ ಹೊಸ ಐಡಿಯಾದಲ್ಲಿ ಬೆಳೆಸಿದ್ದಾರೆ ನೋಡಿ. ಇದು ನೋಡಿ, ಟೊಮೆಟೊಸ್ ನೋಡಿದ್ರೆ ಫುಲ್ಲು ಟೊಮೆಟೊಸ್, ತುಂಬ ಟೊಮೊ ಟೊಮೆಟೊಸ್ ಇದೆ ನೋಡಿ. ಈ ಮಳೆಗಾಲದ ಟೊಮೆಟೊ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇದಕ್ಕೆ ಮೇಲ್ಗಡೆ ಚಪ್ಪರ ಹಾಕಿಬಿಟ್ಟು ಒಂದು ಪ್ಲಾಸ್ಟಿಕ್ ಕವರ್ ಕಟ್ಟಿದ್ದಾರೆ ನೋಡಿ. ಆವಾಗ ಏನಾಗುತ್ತೆ ಅಂದರೆ ಡೈರೆಕ್ಟಾಗಿ ಮಳೆ ಬೀಳಲ್ಲ. ಮಳೆ ಬೀಳ್ದಿದ್ದ ತಕ್ಷಣ ನಿಮಗೆ ಸೊಪ್ಪಿನ ತರಕಾರಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಸಣ್ಣದೊಂದು ಎರಡು ಕೋಲು ಕ ಇಟ್ಬಿಟ್ಟು ಅದಕ್ಕೆ ಪ್ಲಾಸ್ಟಿಕ್ ಕವರ್ ಕಟ್ಟಿದ್ದಾರೆ. ಇದರಿಂದ ಏನಾಗುತ್ತೆ ಅಂದರೆ ಮಳೆ ಡೈರೆಕ್ಟಾಗಿ ಬೀಳಲ್ಲ, ನಿಮ್ಮ ಸೊಪ್ಪು ತುಂಬ ಚೆನ್ನಾಗಿ ಬರುತ್ತೆ. ಇದು ನಿಮಗೆ ಬೀಜ ಗೀಜ ಹಾಕಿದಾಗ ಕೂಡ ಈ ತುಂಬ ಚೆನ್ನಾಗಿ ಕೆಲ್ಸಕ್ಕೆ ಬರುತ್ತೆ ಅಂದ್ಕೊಂಡಿದ್ದೀನಿ. ತುಂಬ ಒಳ್ಳೆ ಐಡಿಯಾ ಇದು ಮಾತ್ರ, ಒಳ್ಳೆ ಗುಡ್ ಐಡಿಯಾ ನೋಡಿ. ಚಪ್ರ ಥರ ಹಾಕಿಬಿಟ್ಟು ಅದಕ್ಕೆ ಒಂದು ಪ್ಲಾಸ್ಟಿಕ್ ಅದಕ್ಕೆ ಹಾಕಿಬಿಟ್ಟಿದ್ದಾರೆ, ಸಣ್ಣದೊಂದು ಮಾಡಿನ ಥರ ಮಾಡಿದ್ದಾರೆ. ನಿಮ್ಮ ಗಿಡಗಳು ಬಿಸಿಲು ಕಾ ಬಿಸಿಲಿಂದ ಕಾಪಾಡ್ಕೊಳ್ಬೇಕಂತ ಕೂಡ ಈ ಪ್ಲ್ಯಾನ್ ಮಾಡ್ಬೋದು. ಇವೆಲ್ಲ ತರಕಾರಿ ಸೆಕ್ಷನ್ ನೋಡಿ, ಇವೆಲ್ಲ ತರಕಾರಿ ಗಿಡಗಳು, ಯಾವುದೇ ಥರದ್ದು ಇಲ್ಲ ಅಂತಿಲ್ಲ, ಎಲ್ಲ ಥರದ್ದು ಬೆಳೆಸ್ಕೊತಾ ಇರ್ತಾರೆ. ಇದು ರೈನ್ ಲಿಲ್ಲಿ ಅಂದ್ಕೊಳ್ತೀನಿ. ಆಮೇಲೆ ಇದು ಚಪ್ರದವರೆ ಅಂತಾರೆ ನೋಡಿ, ಆ ಥರದ್ದು. ನಮಗೆ ಆಗಸ್ಟು ಸೆಪ್ಟೆಂಬರಲ್ಲಿ ನೆಟ್ಟರೆ ನಮ್ಗೆ ತುಂಬ ಮಳೆ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿ ಕಾಯಿ ಆಗುತ್ತೆ ನೋಡಿ. ಇದು ಹಾಗಲಕಾಯ್ದು. ಆಮೇಲೆ ಆ ಕಡೆ ಟೊಮ್ ಇದಿದೆ, ಬೆಂಡೆಕಾಯಿ ಇದೆ ನೋಡಿ. ಬೆಂಡೆಕಾಯಲ್ಲಿ ಎಷ್ಟು ಹೆಲ್ದಿಯಾಗಿ ಬೆಳೆದಿದೆ ನೋಡಿ. ಒಂದೊಂದೇ ಗಿಡ ನೆಡಬೇಕು ಯಾವಾಗಲೂ. ಒಂದು ಪಾಟಲ್ಲಿ ಒಂದೊಂದೇ ಗಿಡ ನೆಡಿ. ನಾಲ್ಕೈದು ನೆಟ್ಟರೆ ಏನಾಗುತ್ತೆ ಅಂದರೆ ನಮಗೆ ಅದರಲ್ಲಿ ಕಾಯಿ ಬರೋದು ಕಮ್ಮಿ ಆಗುತ್ತೆ. ಅದು ಮಾತ್ರ ನೆನ್ಪಿಟ್ಕೊಳ್ಳಿ. ಸಣ್ಣ ಸಣ್ಣ ಪಾಟಲ್ಲಿ ತರಕಾರಿಗಳು ಬೆಳೆಸೋಕ್ಕಾಗಲ್ಲ, ಸ್ವಲ್ಪ ದೊಡ್ಡ ದೊಡ್ಡದು ಅಂದರೆ ಜಾಸ್ತಿ ಮಣ್ಣಿದ್ದಷ್ಟು ನಮಗೆ ತರಕಾರಿ ಚೆನ್ನಾಗಿ ಬೆಳೆಯುತ್ತೆ, ಓಕೆನಾ. ಕೆಸೆ ಎಲ್ಲ ಇದೆ ನೋಡಿ. ಕೆಸೆ ಸೊಪ್ಪನ್ನ ನಾವು ಹೇಗೂ ಉಪಯೋಗಿಸ್ತೀವಿ, ಚಟ್ನಿ ಗಿಟ್ನಿ ಮಾಡ್ತೀವಿ. ಹಾಗೆ ಅದ್ರ ಗಡ್ಡೆ ಕೂಡ ತಾ ನಮಗೆ ಕೆಸಿನ ಗಡ್ಡೆ ಕೂಡ ನಮ್ಗೆ ಈ ಕಡೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಹೈದ್ರಾಬಾದ್ ಕಡೆ. ನಮ್ಮ ಕರ್ನಾಟಕದಲ್ಲಿ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಇದು ನೋಡಿದರೆ ಮುಳ್ಳಿಂದು ಬದನೆ ಗಿಡ, ಅದು ಎಲೆ ಮೇಲೆ ಕೂಡ ಮುಳ್ಳು ಮುಳ್ಳಿರುತ್ತೆ. ಇದು ಎಂಥದ್ದು ನಂಗೆ ನೆನಪು ಗೊತ್ತಾಗ್ತಾ ಇಲ್ಲ. ಇದು ಇದೇನಾದರೂ ಅಂತ ಹೇಳಿ ನನಗೆ ಅದು ಒಂಥರ ಎಲೆ ಇದೆಯಲ್ಲ ಆ ಥರದ್ದು. ಇವೆಲ್ಲ ನೋಡಿ ಕೆಲವು ಇದು ಸ್ಟ್ರಾಬೆರಿ, ಹಾಗೆ ಇದು ಸ್ನೇಕ್ ಪ್ಲ್ಯಾಂಟ್ ಗೊತ್ತಲ್ಲ ನಿಮಗೆ, ಸ್ನೇಕ್ ಪ್ಲ್ಯಾಂಟು. ನಾನು ಈ ಸ್ನೇಕ್ ಪ್ಲ್ಯಾಂಟ್ ಇಂಥವನ್ನೆಲ್ಲ ನಾನು ಮೇಲ್ಗಡೆ ಬೆಳೆಸ್ತಿಲ್ಲ. ನಾನು ನನ್ನ ಟೆರೆಸಲ್ಲಿ ಈ ಥರದ್ದೆಲ್ಲ ಇಲ್ಲ. ಯಾಕಂತೇಳಿ ನನ್ಗೆ ಕೆಳಗಡೆ ಕೂಡ ನಂಗೆ ಪ್ಲೇಸ್ ಇದೆಯಲ್ಲ, ಅದಕ್ಕೋಸ್ಕರ ಕೆಳಗಡೆ ಪ್ಲೇಸ್ ಇಲ್ದಿದ್ದವ್ರು ಕಂಪಲ್ ಪೂರ್ತಿ ತಗೊಂಡೋಗಿ ಮೇಲೆ ನೆಡ್ತಾರೆ. ಇದು ಏನಂತಾರೆ ಇದಕ್ಕೆ ಎಂಥದ್ದು ಅಂತಾರಪ್ಪ, ಬಾ ಇದ್ರ ಹೆಸರು ನೆನಪಾಗ್ತಾಯಿಲ್ಲ, ನಂಗೊಂದು ಸರ್ತಿ ಹೇಳಿ ನೀವು, ಓಕೆನಾ. ಇದು ನೋಡಿದರೆ ಇದು ಯಾವ್ದು ಗೊತ್ತಾಯ್ತಾ? ಖರ್ಜೂರ. ನನ್ನ ಹತ್ರ ಇದೆ ಖರ್ಜೂರ ಗಿಡ. ಖರ್ಜೂರ ತಿಂದ್ಬಿಟ್ಟು ಬೀಜ ತೆಗೆದು ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಗಿಡ ಬರುತ್ತೆ, ನೀವು ಬೆಳೆಸ್ಕೊಬೋದು. ಚೆನ್ನಾಗಿ ನೋಡೋಕೆ ಚೆನ್ನಾಗಿರುತ್ತೆ, ಅದು ಕಾಯಾಗುತ್ತೋ ಬಿಡುತ್ತೋ ಬೇರೆ ಕತೆ. ನೋಡಿ ಇಲ್ಲಿ ನೋಡಿ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕೂಡ ಅದೇ ಥರ ಮಾಡಿ ಮಾಡಿದ್ದಾರೆ ನೋಡಿ. ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲದೂ ಇದೆ, ಸೊಪ್ಪಿನ ತರಕಾರಿಗಳೆಲ್ಲ ಇದೆ. ಯಾಕಂತೇಳಿದರೆ ನಮಗೆ terrace garden ಬೆಳೆಸ್ಕೊಳ್ಳುವಾಗ ಸೊಪ್ಪು ಇದ್ರೇ ನಮಗೆ ವಾರಕ್ಕೆ ಒಂದೆರಡು ಸರ್ತಿ ಸೊಪ್ಪನ್ನು ತಿನ್ಬೋದು ನಾವು, ಯಾವುದೇ ಥರ ಕೆಮಿಕಲ್ಸ್ ಇಲ್ಲಾರ್ದೇ. ಮತ್ತು ಫ್ರೆಶ್ಶಾಗಿ ಆವಾಗಿಂದ ಆವಾಗ ಕುಯ್ಕೊಂಬಂದ್ಬಿಟ್ಟು ಇದು ಮಾಡ್ಬೋದು. ಅದು ನೋಡಿ ಹೆಲಿಕೋನಿಯಾ ನೋಡಿದರೆ ಎಷ್ಟು ಚೆನ್ನಾಗಿದೆ ಅದು, ಸೀತಮ್ಮ ಜಡೆನೇನಂತಾರಲ್ಲ ಅದು. ಹಾಗೆ ಇದು ಒಂಥರ ಹೂವಿಂದು ಬಳ್ಳಿ ಇದು. ಇದಕ್ಕೆ ಎಂತ ಹೆಸರು ಅಂತಾರೋ, ತುಂಬ ಹೆಸರೆಲ್ಲ ಮರ್ತೋಗಿದೆ ಫ್ರೆಂಡ್ಸ್ ನನಗೆ. ಬೇರೆ ಟೈಮಿಗೆ ನೆನಪಾಗುತ್ತೆ, ವೀಡಿಯೋ ಮಾಡ್ತಿದ್ದಾಗ ನೆನಪಾಗಲ್ಲ, ಮತ್ತದನ್ನ ಪಾಸ್ ಮಾಡಿಬಿಟ್ಟು ನೆನ್ಪು ಮಾಡ್ಕೊಂಡು ಹೇಳೋದು ಸುಮ್ಮನೆ ಲೇಟ್ ಅದು. ನೋಡಿ ತೊಂಡೆ ಬಳ್ಳಿ ನೋಡಿದರೆ ಇದು ಕೂಡ ಕಂಪ್ಲೀಟಾಗಿ ಟೆರೆಸ್ ಮೇಲೆ ಇದೆ ನೋಡಿ, ಯಾವ ಥರ ಬೆಳೆಸಿದ್ದಾರೆ ನೋಡಿ. ಚಪ್ರ ಹಾಕ್ಬಿಟ್ಟಿದ್ದಾರೆ ನೋಡಿದರೆ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ. ಏನಿಲ್ಲ ಅಂದರೂ ಒಂದು ಕೆ ಜಿ ತನಕ ಸಿಕ್ಕುತ್ತೆ ಇದು. ಒಂದು ವಾರಕ್ಕೆ ಒಂದು ಸರ್ತಿ ಕುಯ್ದರೆ ವಾರಕ್ಕೆ ಒಂದೆರಡು ಸರ್ತಿ ಕುಯ್ಬೋದು. ಈ ತೊಂಡೆ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಬೆಳೀತಾ ಇರ್ತದೆ. ಇದು ನೋಡಿ, ಇದು ಯಾವುದೋ ಒಂಥರ ಫ್ರೂಟ್ಸ್ ಇದು. ಇದು ಕೂಡ ಎಲ್ಲ ನರ್ಸರಿಯಿಂದ ತಂದು ನೆಟ್ಟಿದ್ದೀವಿ, ಎಲ್ಲ ನರ್ಸರಿಲಿ ಸಿಕ್ಕುತ್ತೆ ನಿಮಗೆ, ಎಲ್ಲೋ ಹೋಗಿ ಹುಡ್ಕ್ಬೇಕಂತಿಲ್ಲ ನೋಡಿ. ಇವೆಲ್ಲ ಕಂಪ್ಲೀಟಾಗಿ ಸೇವಂತಿಗೆ ನೋಡಿ, ಹೂವಾಗಿದ್ದು ಫೋಟೋ ನಂಗೆ ಶೇರ್ ಮಾಡಿದ್ದಾರೆ ನೋಡಿ. ಈ ಥರ ಕಂಪ್ಲೀಟಾಗಿ ಹೂವು. ಅದೇನು ಗೊತ್ತಾ, ವೈಟ್ ಕಲರು ಕೆಳಗಡೆ ತನಕ ಬಿಸಿಲು ಹೋಗೋಕ್ಕೆ ಅಂತ ಮಾಡಿದ್ದದು. ಅದ್ರ ಸುತ್ತಲೂ ಸೇವಂತಿಗೆ ಇಟ್ಟಿದ್ದಾರೆ. ಸೇವಂತಿಗೆ ಟೈಮಲ್ಲಂತೂ ಹೂವಿನ ರಾಶಿ ಅವ್ರ ಹತ್ರ ತುಂಬ ಚೆನ್ನಾಗಿದೆ. ಈ ಸಾರಿ ಅವ್ರ ಹತ್ರ ಹೂವು ಆದಾಗ ಒಂದು ಸಣ್ಣದಾದರೂ ಒಂದು ಕ್ಲಿಪ್ ತಗೊಂಡು ನಿಮಗೆ ತೋರಿಸ್ತೀನಿ. ಇದು ನೋಡಿ, ಇದು ನೆಲ್ಲಿಕಾಯಲ್ಲಿ ಒಂದು ಜಾತಿ ಇದು ನೆಲ್ಲಿಕಾಯ್ದು. ಇಲ್ಲಿ ಇಲ್ಲಿ ಬೇರೆ ಹೆಸರೇನೋ ಅಂತಾರೆ, ಕನ್ನಡದಲ್ಲಿ ಏನಂತಾರೆ ಗೊತ್ತಿಲ್ಲ. ಇಲ್ಲಿ ನೆಲ್ಲಿಕಾಯಿ ಥರನೇ ಇರುತ್ತೆ. ನಿಮಗೇನಾದ್ರು ಗೊತ್ತಿದ್ದರೆ ನನಗೊಂದು ಸರ್ತಿ ಹೇಳಿ ಆಯಿತಾ. ನೋಡಿ ಈ ಡ್ರಮ್ಮು ನೋಡಿ ಖಾಲಿ ಬಿಡಲಾರ್ದೆ ಕೆಳಗಡೆ ಎಲ್ಲ ಸಣ್ಣ ಸಣ್ಣ ಪಾಟಲ್ಲಿ ಇಟ್ಟಿದ್ದಾರೆ. ಇಲ್ಲ ನಾವು ಅದರಲ್ಲಿ ತ ಈ ಸೊಪ್ಪಿನ ತರಕಾರಿ ಕೂಡ ಬೆಳೆಸ್ಕೊಬೋದು. ಸೊಪ್ಪಾಗಲಿ ಅಥವಾ ಇಲ್ಲ ಅಂತ ಹೇಳಿದರೆ ಟೊಮೆಟೊ ಇಂಥದ್ದೆಲ್ಲ ಬೆಳೆಸ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ ಆ ವೈಲೆಟ್ ಕಲರ್ದು ಇದೆಯಲ್ಲ, ಅದು ಕೇಶವರ್ಧಿನಿ ಅಂದರೆ ಗಿಡಕ್ಕೆ ಅದು ತಲೆ ಕೂದಲಿಗೆ ತುಂಬ ಒಳ್ಳೇದಂಥದ್ದು. ನನ್ನ ಹತ್ರ ಇಲ್ಲ ಆ ಗಿಡ, ಎಲ್ಲರೂ ಸಿಕ್ಕಿ ತಂದು ನೆಡಬೇಕು. ಇದು ನೋಡಿ, ಇದು ಟೇಬಲ್ ಇದು ಲೆಮನ್ ಅಂತಾರೆ. ಇದು sweet lemon, sorry table lemon, sweet lemon. ಇದು ಸ್ವೀಟಾಗಿರುತ್ತಂತೆ ಸ್ವಲ್ಪ. ನಿಮ್ಗೆ ಏನಾರು ಗೊತ್ತಿದ್ದರೆ ನಂಗೆ ಕಾಮೆಂಟಲ್ಲಿ ಹೇಳಿ, ನಿಮ್ಮ ಮನೇಲಿ ಇದ್ದರೆ. ಇದು ವಿಟಮಿನ್ಸ್ ಪ್ಲ್ಯಾಂಟ್ ಅಂತಿದು. ಅಂದರೆ ಇದು ಎಲೆ ಒಂದೆರಡು ಜಗ್ದು ತಿಂತಿದ್ರೆ ದೇ ನಮ್ಮ ಬಾಡಿಗೆ ಬೇಕಾಗೋ ವಿಟಮಿನ್ಸ್ ಎಲ್ಲ ಸಿಕ್ಕುತ್ತೆ ಅಂತ ಅದಕ್ಕೆ ವಿಟಮಿನ್ಸು ಗಿಡ ಅಂತಲೇ ಹೆಸರು ಅದಕ್ಕೆ. ಕನ್ನಡದಲ್ಲಿ ಏನಂತಾರೆ ಹೇಳಿ ನನಗೆ, ಓಕೆ ಸರಿನಾ? ನೋಡಿ ಇವೆಲ್ಲ ಮತ್ತೆ ಕೇಶವರ್ಧಿನಿ ಇದೆ ನೋಡಿ. ಅದು ಸಣ್ಣ ಡ್ರಮ್ಮು, ಎಲ್ಲ ಡ್ರಮ್ಮಲ್ಲಿ ಸೈಜ್ ನೋಡಿದರೆ ನೀವು ಕೆಲವೊಂದು ಅರ್ಧ ಮಾಡಿದ್ದಾರೆ, ಕೆಲವೊಂದಾದರೆ ಮೇಲ್ಗಡೆ ಮಾತ್ರ ಕಟ್ ಮಾಡಿದ್ದಾರೆ. ಮೇಲ್ಗಡೆ ಕಟ್ ಮಾಡಿದ್ದು ಯಾಕೆ ಅಂತೇಳಿದರೆ ಸ್ವಲ್ಪ ನಮಗೆ ಅಗಲ ಜಾಸ್ತಿ ಸಿಕ್ಕುತ್ತೆ ಅಂತ. ಇಲ್ಲ ಡ್ರಮ್ಮನ್ನು ಹಂಗೆ ಇಟ್ಟರೆ ನೋಡಿ, ಅಲ್ಲೊಂದು ಸಣ್ಣ ಡ್ರಮ್ ಕಾಣಿಸ್ತಿದೆಯಲ್ಲ, ಅದ್ರ ಬಾಯಿ ಸಣ್ಣಕ್ಕಿರುತ್ತೆ, ಅಂದರೆ ಮೇಲ್ಗಡೆದು. ಅದು ಕಟ್ ಮಾಡಿದ್ರೆ ಏನಾಗುತ್ತೆ, ಅಗಲ ಥರ ಕಾಣಿಸುತ್ತೆ, ಗಿಡ ಬೆಳೆಸೋದು ತುಂಬ ಚೆನ್ನಾಗಿರುತ್ತೆ. ನೋಡಿ ನೀವು ಈ ಗಿಡಗಳು ನೀವು ಇವ್ರದ್ದು ಇನ್ನೊಂದು ನೋಡಬೇಕೇನಂತೇಳಿದರೆ, ಯಾವುದೇ ಪಾಟಲ್ಲಾಗಲಿ ಕಳೆ ಗಿಡಗಳು ಕಳೆ ಗಿಡಗಳಿಲ್ಲ. ಕಳೆ ಗಿಡಗಳು ಬಂತಂದರೆ ಗಿಡ ಹಾಳಾಗುತ್ತೆ. ಅದಕ್ಕೆ ನಾವೇನು ಮಾಡಬೇಕಂತ ಆವಾಗಿಂದ ಆವಾಗ ತೆಗ್ದಾಕ್ತಾ ಇರ್ಬೇಕು. ನೋಡಿ ಈ ಸೀನ್ ನೋಡಿದರೆ ನಿಮಗೆ terrace garden ಥರ ಕಾಣಿಸುತ್ತಾ ನೋಡಿ, ಯಾವ ಥರ ಇದೆ ನೋಡಿ. ಫುಲ್ ಕಂಪ್ಲೀಟಾಗಿ ಒಂಥರ ಗ್ರೀನ್ರಿ ಇದೆ, ತುಂಬ ಚೆನ್ನಾಗಿದೆ. ಅದು ನೋಡೋಕ್ಕೆ ಚೆಂದ. ತು ಸ್ವಲ್ಪ ಕಷ್ಟಪಟ್ಟು ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಇನ್ವೆಸ್ಟ್ ಮಾಡಬೇಕಾಗತ್ತೆ ಈ ಥರ ಡ್ರಮ್ಮಿಗೆಲ್ಲ. ಆದರೆ ಸಿಮೆಂಟ್ ಪಾಟು ಮಾಡೋದು, ಸಿಮೆಂಟು ತೊಟ್ಟಿ ಕಟ್ಸೋದಕ್ಕಿಂತ ಇದು ಸ್ವಲ್ಪ ಸುಲಭ ವಿಧಾನ ಅಂದ್ಕೊತೀನಿ ನಾನು. ಯಾಕಂತೇಳಿ ಎಲ್ಲರಿಗೂ ಸಿಮೆಂಟ್ ತೊಟ್ಟಿ ಕಟ್ಟೋಕ್ಕೆ ಅನುಕೂಲ ಇರಲ್ಲ. ಯಾಕಂದ್ರೆ ಕೆಲವರಿಗೆಲ್ಲ ಮನೆಗೇನಾದ್ರು ಎಫೆಕ್ಟ್ ಆಗುತ್ತೋ ಅಂತ ಆಲೋಚನೆ ಮಾಡ್ತಿರ್ತಾರಲ್ಲ, ಅಂಥವ್ರು ಇದನ್ನು ಇದು ಮಾಡ್ಕೊಳ್ಳಿ. ನೋಡಿ ಸಂಪಿಗೆ ಗಿಡ ಇದೆ, ಆಮೇಲೆ ಬೇರೆ ಎಲ್ಲ ಥರದ್ದು ಹಣ್ಣಿನ ಗಿಡಗಳಿದೆ ಇವ್ರ ಹತ್ರ. ಅಂದರೆ ನಾಲ್ಕೈದು ಥರದ್ದು ಮಾವಿನ ಹಣ್ಣಿನ ಗಿಡ ಇದೆ, ಆಮೇಲೆ ಒಂದು ನಾಲ್ಕೈದು ಥರದ್ದು ಇದಿದೆ, ಯಾವುದು ಪೇರಲೆ ಹಣ್ಣಿನ ಗಿಡ ಇದೆ, ಆಮೇಲೆ ದಾಳಿಂಬೆ ಇದೆ. ಇದು ನೋಡಿದರೆ ಇದು ಆರೆಂಜ್, ಸಣ್ಣ ಸಣ್ಣಕ್ಕೆ ಆರೆಂಜ್ ಆಗುತ್ತೆ ನೋಡಿ, ಯಾವ ಥರ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ನೋಡಿ. ಕಂಪ್ಲೀಟಾಗಿ ಆರ್ಗಾನಿಕಲ್ಲೇ ಬೆಳೆಸ್ಕೊಂಡಿದ್ದು ನೀವು. ಯಾವುದಕ್ಕೆ ಯಾವುದಕ್ಕೂ ಕೆಮಿಕಲ್ಸ್ ಹಾಕಲ್ಲ, ಎಲ್ಲದು ವರ್ಷಕ್ಕೊಂದು ಸರ್ತಿ ಗೊಬ್ಬರ ಹಾಕ್ತಾ ಇರ್ತಾರೆ. ಆವಾಗವಾಗ ನೀಮ್ ನೀಮ್ ಆಯಿಲ್ ಇರುತ್ತಲ್ಲ, ಅದನ್ನು ಸ್ಪ್ರೇ ಮಾಡ್ತಾ ಇರ್ತಾರೆ. ಇದು ಸಿಟಿ ಮಧ್ಯದೊಳಗಿರೋ ಒಂದು ಮನೆ ಮೇಲ್ಗಡೆ ಇರೋ ಒಂದು ಟೆರೆಸ್. ಇದು ನೋಡಿ ಹೂವಿಂದು, ಇದು ನಾನು ಹೇಳಿದ್ನಲ್ಲ ದಾಳಿಂಬೆ, ಅದು. ಇಷ್ಟು ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಈ ಗಾರ್ಡನ್ ಕಂಪ್ಲೀಟಾಗಿ ನಿಮಗೇನು ಅನಿಸ್ತು ಅಂತ ಕಾಮೆಂಟಲ್ಲಿ ಹೇಳೋದು ಮಾತ್ರ ಮರಿಬೇಡಿ. ಕೆಲವು ಹಣ್ಣಿನ ಗಿಡಗಳೆಲ್ಲ ಹೆಸರೆಲ್ಲ ನಾನು ಮರ್ತೋಗಿದ್ದೀನಿ, ಅದನ್ನು ಮಾತ್ರ ನಾನು ಕಾಮೆಂಟಲ್ಲಿ ಹೇಳಿ, ನನಗೂ ಒಂದು ಸರ್ತಿ ನೆನ್ಪು ಮಾಡ್ಕೊತೀನಿ. ಮತ್ತು ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕಾಮೆಂಟಲ್ಲಿ ಕೇಳಿ, ನಾನು ಆನ್ಸರ್ ಕೊಡ್ತೀನಿ, ಓಕೆನಾ? ನೆಕ್ಸ್ಟ್ ಒಳ್ಳೆ ವೀಡಿಯೋದಲ್ಲಿ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.